1.5 ಎಕರೆ, 2-2 ಎಕರೆ ಖಾತೆಗಳಿದೆ ನಗರಸಭೆಯಲ್ಲಿ. 8 ಎಕರೆ ಖಾತೆ ಇದೆ. ನಮ್ಮ ವೆಂಕಟಣ್ಣಪ್ಪನ ಹೇಳ್ತಾರೆ ನೋಡಿ, ಇಲ್ಲಿ 8 ಎಕರೆ, ಒಂದೇ ಖಾತೆ ನಗರಸಭೆಯಲ್ಲಿ 8 ಎಕರೆ. ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ? ಕಮಿಷನರ್ಗೆ ಇವೆಲ್ಲ ಗೊತ್ತಿಲ್ವಾ? ಕರ್ನಾಟಕದಲ್ಲಿ ನೀವೆಲ್ಲೂ ನೋಡಕ್ಕಾಗಲ್ಲ, ಎಕರೆಗಟ್ಟಲೆ ಖಾತೆಗಳು ನಗರಸಭೆಯಲ್ಲಿ, ಎಕರೆಗಟ್ಟಲೆ. ನಾನು ಈಗ ಉದಾಹರಣೆಗೆ ನಿಮ್ಗೆ 22 ಇದಾವೆ ನನ್ನ ಹತ್ರ, ಎಕರೆಗಟ್ಟಲೆ ಇರ್ತಕ್ಕಂಥವು. ಮಾಧ್ಯಮ ಸ್ನೇಹಿತರು ನೀವೆಲ್ಲರೂ ಕೂಡ ಫೋಟೋಗಳು ತಗೊಳ್ಳಿ ಇದನ್ನ. 22 ನೀವು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲೆಲ್ಲಿ ನಗರಸಭೆಗಳಿದಾವೆ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ, ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಇಲ್ಲಿ ಆ ಕಲ್ಲಳ್ಳಿ ಸರ್ವೆ ನಂಬರ್ ಅಲ್ಲೊಂದು, ಅಲ್ಲಿ ನಾನು 6 ತಿಂಗಳಿಂದ ಇಲ್ಲಿ ಒಬ್ಬ ಅಯೋಗ್ಯ ಬಂದಿದ್ದಾನೆ ತಹಸೀಲ್ದಾರ, ಅವನಿಗೇನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ತಹಸೀಲ್ದಾರ ಅವನೊಬ್ಬ ದೊಡ್ಡ ಅಯೋಗ್ಯ, ಅವನಿಗೇನೂ ಗೊತ್ತಿಲ್ಲ. ಅವನು ಇನ್ನೊಬ್ಬ ಇದ್ದಾನೆ ರೆವಿನ್ಯೂ ಇನ್ಸ್ಪೆಕ್ಟ್ರು, ಅವನು ಹೇಳ್ದಂಗೆ ಇವನು ಮಾಡೋದು. ತಹಸೀಲ್ದಾರ್ ಅವನು ಹೇಳ್ದಂಗೆ ಇವನು ಮಾಡೋದು ತಹಸೀಲ್ದಾರ್. ಇವರೆಲ್ಲ ಹೆಂಗಾಗಿದೆ ಅಂದ್ರೆ ಪಾಪ ಆ ಮಂತ್ರಿನ ಎಷ್ಟು ದಿವಸ ಇರ್ತಾರೆ ಇಲ್ಲಿ ಗೊತ್ತಿಲ್ಲ. ಈ ಮಂತ್ರಿ ಇವತ್ತು ಇಷ್ಟೆಲ್ಲ ನಾನು ತಹಸೀಲ್ದಾರ್ ನಿನ್ನೆ ಹೇಳಿದೆ, ಅದೆಲ್ಲ ಜುಂಜನಹಳ್ಳಿಯಲ್ಲಿ ಯಾವುದೋ ಒಂದು ಯಾರಿಗೋ ರೋಡ್ ಬಿಡ್ಸಕ್ ಹೋಗಿ ಮಿನಿಸ್ಟರ್ ಹೇಳಿದ್ದಾರೆ, ಸರ್ ಏನ್ ಸರ್ ಮಾಡೋದು ಅಂತ ಹೇಳಿ ಅಲ್ಲೇ ಕುಂತ್ಕೊಂಡು ಪಾಪ ರೋಡ್ ಹೊಡೆಸ್ಬಿಟ್ಟು ಬಂದಿದ್ದಾರೆ. ಅಯ್ಯೋ ನಾನು ಹೇಳಿದೆ, ಅಯ್ಯೋ ನೀನ್ ಇಲ್ಲಿ ಆ ಕೆರೆನೇ ಹಾಕೊಂಡ್ಬಿಟ್ಟಿದಾರಪ್ಪ, ಕೆರೆನೇ ಹಾಕೊಂಡಿದ್ದಾರೆ, ನಾಳೆ ಬೆಳಗ್ಗೆ ಹೋಗಿ ಕೆರೆ ತೆರವುಗೊಳಿಸ್ತೇನೇನೋ ಅಂದೆ. ಇಂಥ ಅಯೋಗ್ಯರನ್ನ ಇಟ್ಕೊಂಡು ಇವತ್ತು ಏನ್ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಪೊಲೀಸ್ ಹತ್ರ ನೀವು ಎಷ್ಟೆಷ್ಟು ದುಡ್ಡು ತಗೊಂಡಿದ್ದೀರಾ? ನಿಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಹೇಳ್ತಾನೆ, ಸರ್ ದಯಮಾಡಿ, ಅವ್ನು ನನ್ನ ಕೈ ಮುಗಿತಾನೆ, ಸರ್ ದಯಮಾಡಿ ಹೇಳ್ಬೇಡಿ ಸರ್, ಎಲ್ಲೂ ನೀವು ನನ್ನ ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಮತ್ತೆ ನನ್ನ ತೊಂದರೆ ಮಾಡ್ತಾರೆ ಸರ್ ಅಂತ. ನನ್ನ ಸ್ನೇಹಿತ ಅವನು, ನನ್ನ ಸ್ನೇಹಿತ. ನಾನು ಅವನಿಗೆ ಹೇಳ್ತಾ ಇದ್ದೆ ಇಲ್ಲಿ ಬರೋಕ್ ಮೊದಲು, ಏ ನಾನು ಗೊತ್ತಿದ್ದೀನಿ ಪರಿಚಯ ಇದ್ದೀನಿ ಅಂತ ನೀನೇನಾದ್ರು ಹೇಳಿದ್ರೆ ನೀನು ಇಲ್ಲ ಕೆಲಸ ಆಗಲ್ಲ ಅಂತ ಹೇಳ್ಬೇಡ ಅಂತ ಹೇಳಿದೆ ನಾನು. ನಾನು ಹೇಳಿದೆ, ಬೆಂಗಳೂರು ಗ್ರಾಮಾಂತರದಲ್ಲಿ ನನ್ನ ಸ್ನೇಹಿತ ಇದ್ದಾನೆ, ನೀನ್ ನನ್ನ ಪರಿಚಯ ಇದೆ ಅಂತ ಗೊತ್ತಾಗ್ಬಿಟ್ರೆ ಈ ನಾರಾಯಣ ಸ್ವಾಮಣ್ಣವ್ರಿಗೂ ಪಾಪ ತೊಂದರೆ ಮಾಡ್ದ, ಎಲ್ಲರಿಗೂ ತೊಂದರೆ. ಅಲ್ಲಿ ನಾನು ಇನ್ನೂ ಒಂದು ಮಾಹಿತಿ ಹೇಳ್ತಾರೆ, ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ PCಗಳ ಹತ್ರ ದುಡ್ಡು ತಗೊಂತಾನೆ ಅಂತ. ಏನ್ ಮಾಡ್ತೀಯ ಈಗ? ಅವನು 25 ಲಕ್ಷ ಕೊಟ್ಟು ಬಂದ್ರೆ ಏನ್ ಮಾಡೋದು ಅವನು? 25 ಲಕ್ಷ ಬಂದ್ರೆ ಅವ್ನು PCಗಳ ಹತ್ರನೂ ಕಿತ್ಕೊಂತಾನೆ, ಜನಗಳ ಹತ್ರನೂ ಕಿತ್ಕೊಂತಾನೆ, ಎಲ್ಲರ ಹತ್ರನೂ ಕಿತ್ಕೊಂತಾನೆ. ಅಲ್ಲ, ನಮಗ್ ಬೇಡ. ನಾನು ಹೇಳಿದ್ದೀನಿ ಪಾಪದ, ನಾನು ಹೇಳಿದ್ನಲ್ಲ, ಆ ಪಾಪದ ಹಣ ಅವರೇ ಸುತ್ಕೊಂಡ್ಲಿ, ಆ ಪಾಪದ ಹಣ ನಮಗ್ ಸುತ್ತಕ್ ಬರೋದು ಬೇಡ, ನಮಗ್ ಬೇಡ. ನಾವು ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಭಗವಂತ ನಮಗೆ ಶಕ್ತಿ ಇದೆ ಕೊಟ್ಟಿದ್ದಾರೆ ಇದೆ.
ನಮಗೆ ಸಮಯ ಸಂದರ್ಭ ಬಂದಾಗ ಶಾಮಿಯಾನ, ಮೈಕು, ಚೇರು ಎಲ್ಲ ಶಕ್ತಿ ನಮಗಿದೆ. ನಿಮ್ಮ ಪಾಪದ ಹಣದಿಂದ ನಮಗೆ ಶಾಮಿಯಾನನೂ ಬೇಡ, ನಿಮ್ಮ ಗ್ಲೂಕೋಸು ಬೇಡ, ಎಲ್ಲ ನೀವೇ ಹಾಕೊಳ್ಳಿ. ಪಾಪ ನಿಮ್ಮ ಕಾರ್ಯಕರ್ತರಿಗೆ ಹಾಕ್ರಪ್ಪ, ನಿಮ್ಮ ಕಾರ್ಯಕರ್ತರಿಗೆ ಹಾಕ್ರಿ. ಇಲ್ಲ ಮೊನ್ನೆ ಹೇಳಿದ್ರು ನಮ್ಮ ಸೀನಣ್ಣ ಹತ್ರನೇ ಯಾರ್ಯಾರು ಹೇಳಿದ್ರು, ಸ್ನೇಹಿತರು 60 ವರ್ಷದಿಂದ ಇವ್ರಿಗೆ ದುಡ್ದು ನಮ್ಗೊಂದು ಚೇರ್ ಹಾಕ್ಲಿಲ್ಲ, ಒಂದು ಶಾಮಿಯಾನ ಹಾಕ್ಲಿಲ್ಲ, ಓಹೋ JK ಭವನ ಕಾಂಪೌಂಡಲ್ಲಿ ಹಾಕಕ್ ಬಂದ್ಬಿಟ್ರು ಆವಾಗಲೇ ಅಂತ ಎಷ್ಟು ವ್ಯಂಗ್ಯವಾಗಿ ಮಾತಾಡ್ತಾ ಇದ್ರು ಅಂದ್ರೆ, ನಾವಲ್ಲ ಅವ್ರ ಲೀಡರ್ಗಳು. ಹಂಗಾಗಿ ಇವತ್ತು ಇದಕ್ಕೆಲ್ಲ ಮುಂದೆ ಇನ್ನೂ ಸಮಯ ಇದೆ, ಇನ್ನೂ ಸಮಯ ಇದೆ. ಇನ್ನೂ ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲ ಕಲೆ ಹಾಕಿದ್ದೀನಿ, ಎಲ್ಲ ಮಾಹಿತಿಗಳಿದೆ. ಆ ಸಮಯ ಸಂದರ್ಭ ಬಂದಾಗ ಏನು ಹೇಳಬೇಕೋ ಅದನ್ನೆಲ್ಲ ಕೂಡ ನಾನು ಹೇಳುವಂಥ ಕೆಲಸವನ್ನ ಮಾಡ್ತೇನೆ. ಇವಾಗಲೂ ಕೂಡ ಗೌರವವಾಗಿ ಮಂತ್ರಿಗಳಾಗಿದ್ದೀರಾ, ನೀವು ಏನಾದರೂ ಒಂದೊಂದು ಮಾತಾಡಬೇಕಾದ್ರೆ ನೀವು, ಯಾಕೆಂದ್ರೆ ನೀವು ಆರ್ಡಿನರಿ ಪರ್ಸನ್ ಅಲ್ಲ, ಈಗ ನೀವು ಮಂತ್ರಿಗಳು. ಮಂತ್ರಿಗಳು ಅಂದ್ರೆ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ನಿಮ್ಮ ಬಾಯಿಂದ ಬರುವಂತ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು, ಮುತ್ತುಗಳಾಗಿರ್ಬೇಕು. ನೀವು ಹುಚ್ಚಾಟ ಆಡ್ತಾ ಇದ್ರೆ ನಿಮ್ಮನ್ನು ಇನ್ನೂ ಬಯಲ್ಗೆಳಿತೀವಿ. ನೀವು ಇನ್ನೂ ಏನೇನು ಅಕ್ರಮಗಳು ಮಾಡಿದ್ದೀರಾ, ಅನ್ಯಾಯಗಳು ಮಾಡಿದ್ದೀರಾ, ಇವೆಲ್ಲವನ್ನು ಕೂಡ ಹೊರಗೆ ತಂದಿಡ್ತೀವಿ. ಈಗ ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ, ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ. ಈಗ ನೀವು ಯಾವುದಾದ್ರೂ ಒಂದು, ನಾ ಹಿಂದೆನೂ ಹೇಳಿದ್ದೆ, ಒಂದೇ ಒಂದು ನಾ ಮಾರಪ್ಪನ ಹತ್ರ ಒಂದು ಜಮೀನು ತಗೊಂಡಿದ್ದೀನಿ, ಒಂದು ಸೇಲ್ಡ್ ಇಟ್ಟು ತೋರ್ಸಪ್ಪ, ಒಂದೇ ಒಂದು ಸೇಲ್ಡ್ ಇಟ್ಟು ತೋರಿಸ್ಬಿಟ್ರೆ ನಾವು ಮಾತಾಡಲ್ಲ ಅದ್ರ ಬಗ್ಗೆ, ಚಕ್ಕಾರ ಎತ್ತೋದಿಲ್ಲ ನಾನು. ಸೇಲ್ಡ್ ಇಡ್ ಅಲ್ಲ ನಿಮ್ದು. ಹಂಗೆ 29 ವರ್ಷ ಅಧಿಕಾರದಲ್ಲಿದ್ರೆ ಅದು ನಮಗ್ ಬೇಕು ಅಂತ ನೀವು ಅರ್ಜಿ ಹಾಕ್ತಿರಲ್ರಿ. ಅರೆ ಆಯ್ತಪ್ಪ, ಈಗಲಾದ್ರೂ ಬಿಟ್ಬಿಡೋಣ. ಆ ಮಕ್ಕಳನ್ನೇ ಬಿಟ್ಟಿಲ್ಲ, ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಿ ನೀವು ತಿಂತಾ ಇದ್ದೀರಲ್ಲ, ಆ ಮಕ್ಕಳಿಗೆ ಜಮೀನು ಕೂಡ ನೀವು ಬಿಡ್ತಾ ಇಲ್ವಲ್ಲ. ನೀವು ಮನುಷ್ಯರು ಅನ್ಬೇಕಾ ನಿಮ್ಮನ್ನ? ಹಾಗಾಗಿ ನೀವು ಮಂತ್ರಿಗಳಾಗಿದ್ದೀರಾ, ನಿಮ್ಮ ಬಾಯಿಂದ ಬರ್ತಕ್ಕಂಥ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನಿಮಗಿಂತ ಅವಕಾಶ ಸಿಕ್ಕೋದಿಲ್ಲ. ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಬಳಸ್ಕೊಂಡು ಹೆಚ್ಚುವರಿ ಅನುದಾನಗಳನ್ನ ತಂದು ಇಡೀ ಕ್ಷೇತ್ರಕ್ಕೆ ನೀವು ತಗೊಂಬನ್ರಿ, ಒಂದು 500 ಕೋಟಿ ತಗೊಂಬನ್ರಿ, ಸಂತೋಷ. ನಿಮಗೆ ನಾವೆಲ್ಲ ನಮ್ಮ ಪಕ್ಷದ ವತಿಯಿಂದ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಕುಮಾರಸ್ವಾಮಿ ಅವರಿದ್ದಾಗ ನಾವು ಕೂಡ ವಿಶೇಷ ಅನುದಾನವನ್ನು ತಂದಿದ್ದೀವಿ. ಆದ್ರೆ ನೀವು 500 ಕೋಟಿ ತಗೊಂಬನ್ನಿ, 1000 ಕೋಟಿ ತಗೊಂಬನ್ನಿ, ನೀವು ಶಕ್ತಿಶಾಲಿಗಳು, ಧೈರ್ಯಶಾಲಿಗಳು, ಬುದ್ಧಿವಂತರು, ಗಂಡಸರು, 1,000 ಕೋಟಿ ತಗೊಂಬನ್ನಿ. ಅಭಿನಂದನೆಗಳನ್ನ ನಾವೆಲ್ಲರೂ ಕೂಡ ನಿಮಗೆ ಸಲ್ಲಿಸ್ತೇವೆ, ಸಲ್ಲಿಸ್ತೇವೆ. ಒಳ್ಳೆ ಕೆಲಸ ಮಾಡಿದಾಗ ಅದು ಆರೋಗ್ಯಕರವಾದಂಥ ರಾಜಕಾರಣ ಇರಬೇಕು ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನೀವು ಮೊನ್ನೆ ಮನೆಗಳು ತಂದಾಗ ಹೇಳಿಲ್ವ ನಾವು? ಸರ್, ಈ ಲೋಕಸಭೆ ಎಲೆಕ್ಷನ್ ಬಂದ್ಬಿಟ್ಟಿದೆ ಸರ್. ಅಯ್ಯೋ, ಲೋಕಸಭೆ ಎಲೆಕ್ಷನ್ಗೂ ಇದಕ್ಕೆ ಏನಯ್ಯ ಸಂಬಂಧ? ಅದನ್ನ ತೆಗೆ ಆ ಸೀತಾರಾಮ್ ಶೆಟ್ಟಿ. ಆ ಸೀತಾರಾಮ್ ಶೆಟ್ಟಿ ಎಷ್ಟು ದಿವಸ ಪಾಣಿಯಲ್ಲಿ ಉಳ್ಕೊಂಡಿರ್ತಾನೆ, ಅಲ್ಲಿ ಒಳಗಡೆ ಏನೋ ಮಾಡ್ತಾ ಇರ್ತಾರೆ ಇವರು. ಆ ಸೀತಾರಾಮ್ ಶೆಟ್ಟಿ ಹೆಸರು ಹೇಳ್ಕೊಂಡು ಇನ್ನೇನೇನು ಮಾಡ್ತಾರೋ, ಯಾರನ್ನ ಅನ್ಯಾಯ ಮಾಡ್ತಾರೋ, ದಯಮಾಡಿ ಇಮಿಡಿಯೇಟ್ ತೆಗಿ ಅಂತ ಅವ್ನಿಗೆ ಹೇಳಿದೆ. ಅವ್ನು ಇನ್ನೂ ತೆಗ್ದಿಲ್ಲ, 6 ತಿಂಗಳಾಗಿದೆ. 3 ಜನ ಜನಕರು ಅಕ್ರಮ ಖಾತೆಗಳಿಗೆ, ನಾನಲ್ಲ, ನನ್ನ ಕಾಲದಲ್ಲಿ ಒಂದು ಅಕ್ರಮ ಖಾತೆ ತೋರ್ಸಪ್ಪ ನೀವು, ನೋಡೋಣ. ನೀವು ಮಾಡಿದಿರ ನೋಡ್ರಿ. ಅದು ಏನ್ರಿ, ಒಂದೊಂದು ಎಕರೆ, 1.5 ಎಕರೆ, 2 ಎಕರೆ, 8 ಎಕರೆ ಅಕ್ರಮ ಖಾತೆಗಳು, 8-8 ಎಕರೆ. ನೀವು ಕರ್ನಾಟಕದಲ್ಲಿ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಒನ್ಲಿ ಒನ್ ಚಿಂತಾಮಣಿ ಅಕ್ರಮ ಖಾತೆಗಳು. ಇವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ನಾಚಿಕೆ ಇದಕ್ಕೆ ಅರ್ಥನೇ ಗೊತ್ತಿಲ್ಲ, ಅರ್ಥನೇ ಗೊತ್ತಿಲ್ಲ. ಹಾಗಾಗಿ.